ಓ ಜಗನ್ಮಾತೆ, ನಾನಂಬಿ ನಿಂತೆ. ಓ ದೇವಿ ನಿನ್ನ ನಾನಂಬಿ ಬಂದೆ, ಕರುಣಿಸಿ ತಾಯೇ ನನ್ನ ದೇವಿ, ಕರುಣಿಸಿ ಕಾಯೇ ನನ್ನವ್ವ ದೇವಿ. ಓ ಜಗನ್ಮಾತೆ, ನಾನಂಬಿ ನಿಂತೆ, ಓ ದೇವಿ ನಿನ್ನ ನಾನಂಬಿ ನಿಂತೆ, ಕರುಣಿಸಿ ಕಾಯೇ ನನ್ನವ್ವ ದೇವಿ, ಕರುಣಿಸಿ ಕಾಯೇ ನನ್ನವ್ವ ದೇವಿ. ಓ ಜಗನ್ಮಾತೆ, ನಾನಂಬಿ ನಿಂತೆ. ಆ ಪರಶಿವನ ಈ ಪ್ರತಿರೂಪ ಧರೆಗೆ ಅವತರಿಸಿ ಬಂದ ದೇವಿಯೇ. ಆ ಪರಶಿವನ ಈ ಪ್ರತಿರೂಪ ಧರೆಗೆ ಅವತರಿಸಿ ಬಂದ ದೇವಿಯೇ. ಶಿಷ್ಟರ ಶಿಕ್ಷಿಸಿ ಶಿಷ್ಟರ ರಕ್ಷಿಸಿ ಉಮಾಮಹೇಶ್ವರಿಯೇ, ಮಂಗಳಮೂರ್ತಿ ಮಹಾಮಹಿಮೆ, ಓ ದೇವಿ ನಿನ್ನ ಕರುಣೆ, ಓ ದೇವಿ ನಿನ್ನ ಕರುಣೆ, ಓ ದೇವಿ ನಿನ್ನ ಕರುಣೆ. ಓ ಜಗನ್ಮಾತೆ, ನಾನಂಬಿ ನಿಂತೆ, ಓ ದೇವಿ ನಿನ್ನ ನಾನಂಬಿ ಬಂದೆ, ಕರುಣಿಸಿ ಕಾಯೇ ನನ್ನವ್ವ ದೇವಿಯೇ, ಕರುಣಿಸಿ ಕಾಯೇ ನನ್ನವ್ವ ದೇವಿಯೇ. ಓ ಜಗನ್ಮಾತೆ, ಓ ಜಗನ್ಮಾತೆ, ಓ ಜಗನ್ಮಾತೆ. ಅಮ್ಮ, ಲೋಕ ಕಲ್ಯಾಣಕ್ಕೋಸ್ಕರ ಯುಗ ಯುಗದಲ್ಲಿ ಅವತರಿಸಿ ಬಂದಂತೆ ಈ ಬಡ ಶಾಂತಳ ಸಲುವಾಗಿ ಮತ್ತೊಮ್ಮೆ ಅವತರಿಸಿ ಬಾರಮ್ಮ.
ತಮ್ಮಂದಿರು ಹುಟ್ಟುತ್ತಲೇ ತಂದೆ ತಾಯಿಯನ್ನು ಕಳೆದುಕೊಂಡ ಈ ನಿರ್ಭಾಗ್ಯ ಶಾಂತಾಳ ಕಣ್ಣೀರಿನ ಕಡಲು ನಿನ್ನ ಪಾದಕ್ಕೆ ಹರಿತಾ ಇದೆ ತಾಯಿ. ಅವಳಿ ತಮ್ಮಂದಿರಲ್ಲಿ ನನ್ನ ಕಿರಿಯ ತಮ್ಮ ಅದು ಯಾವ ನಿಟ್ಟಿನಲ್ಲಿ ಕಳೆದು ಹೋದನೋ ನನಗೆ ಗೊತ್ತಿಲ್ಲ. ಕಳೆದು ಹೋಗಿರೋನು ಅಥವಾ ಸತ್ತೇ ಹೋಗಿರೋನು ಅಂತ ನನಗೆ ಒಂದು ತಿಳಿಯಲಾಗಿದೆ. ಆದ್ರೆ ಇಂತಹ ಸಮಯದಲ್ಲಿ ಈ ಊರಿನ ಭಾರಿ ಜಮೀನ್ದಾರ ಎನಿಸಿಕೊಂಡಿರುವ ಶ್ರೀರಾಮಚಂದ್ರರು ನನ್ನನ್ನು ಗಾಂಧರ್ವ ರೀತಿಯಲ್ಲಿ ಮದುವೆಯಾಗಿದ್ದಾರೆ. ತಾಯಿ, ಹೇಗಾದರೂ ಮಾಡಿ ಈ ಬಡ ಶಾಂತ ನಿತ್ಯ ಅವರ ಪಾದ ಸೇವೆಯಾಗಿ ಇರುವಂತೆ ನನಗೆ ಆಶೀರ್ವಾದ ಮಾಡು, ಆಶೀರ್ವಾದ ಮಾಡು.
ಅಕ್ಕ, ಶ್ರೀ ಮಾರುತೇಶ್ವರನ ಪೂಜೆ ಮಾಡಿದ್ದೀಯೇನಮ್ಮ?
ಬಾರಪ್ಪ ತಮ್ಮ, ಇದಕ್ಕೆ ತಾನೇ ಪೂಜೆ ಮುಗಿಯಿತು. ಕೂಲಿ ಕೆಲಸದಿಂದ ಈಗ ಬಂದೇನಪ್ಪ?
ಯಾಕಮ್ಮ ನಿನ್ನ ಕಣ್ಣಲ್ಲಿ ನೀರು? ಅವಳಿ ಜನಿಸಿದ ತಮ್ಮನನ್ನು ಕಳೆದುಕೊಂಡನೆಂಬ ದುಃಖಕ್ಕಾಗಿಯೋ, ಅಥವಾ ಪರದೇಶಿ ತಮ್ಮನನ್ನು ಕಟ್ಟಿಕೊಂಡು ಸಾಗುವ ನನ್ನ ಜೀವನದ ಗತಿ ಹೇಗೆಂಬ ಬಾಧೆಯೋ, ಅಥವಾ ವಯಸ್ಸಿಗೆ ಬಂದ ನಿನ್ನ ಮದುವೆಯ ಚಿಂತೆಯೋ? ಹೇಳಕ್ಕ, ಹೇಳು.
ಇಲ್ಲ ತಮ್ಮ, ಇಲ್ಲ ಇಲ್ಲ.
ಮತ್ತೆ ಕಮ್ಮ ನಿನ್ನ ಕಣ್ಣಲ್ಲಿ ನೀರು? ಈ ಮನೆತನದಲ್ಲಿ ಜನಿಸಿದ ಜ್ಯೋತಿಯನ್ನು ನಂದಿಸಬೇಕೆಂದು ಯಾವ ಕೋತಿ ನನ್ನ ಮಗನೇನಾದರೂ ನಿನ್ನ ಮೇಲೆ ಕಣ್ಣು ಹಾಕಿದನೇನಮ್ಮ? ಹಾಗಿದ್ದರೆ ಹೇಳೀಗ, ಈಗಲೇ ಹೋಗಿ ಅವನನ್ನು ಕರೆದು ತಂದು ಪವಿತ್ರ ಪಾದದ ಮೇಲೆ ಕಡಿದು ಹಾಕಿ ಬಿಡುವೆ.
ಹಾಗೇನಿಲ್ಲಪ್ಪ, ಹಾಗೇನೂ ಇಲ್ಲ. ಆದ್ರೆ ಈ ನಿನ್ನ ಅಕ್ಕನೇ ಒಂದು ತಪ್ಪು ಮಾಡಿದ್ದಾಳಪ್ಪ.
ಎಂದು ತಪ್ಪು ಮಾಡದ ನನ್ನಕ್ಕ ಇಂದು ತಪ್ಪು ಮಾಡಿದವಳೇ? ಛೇ ಛೇ, ಸಾಧ್ಯನೇ ಇಲ್ಲ.
ಹೌದು ತಮ್ಮ, ನಮ್ಮಂತ ಬಡ ಹೆಣ್ಣು ಮಕ್ಕಳಿಗೆ ರೂಪ ಯೌವನವನ್ನು ಕೊಟ್ಟು ಆ ದೇವರು ದೊಡ್ಡ ತಪ್ಪು ಮಾಡಿದ್ದಾನಪ್ಪ, ದೊಡ್ಡ ತಪ್ಪು ಮಾಡಿದ್ದಾನೆ.
ಅಂದರೆ ಏನಕ್ಕಾಯಿ ನಿನ್ನ ಮಾತಿನ ಅರ್ಥ?
ತಮ್ಮ, ಈ ಊರಿನ ಭಾರಿ ಶ್ರೀಮಂತ ಎನಿಸಿಕೊಂಡಿರುವ ಧನಿಕ, ಧರ್ಮ ತುಂಬಿದ ಮನೆ ಎಂದು ಹೆಸರುವಾಸಿ ಮಾಡಿದ ಧನಿಕ ನನ್ನ ಮೇಲೆ ಮನಸ್ಸು ಮಾಡಿ.
ಅಕ್ಕ, ನಿನ್ನ ಮೇಲೆ ಮನಸ್ಸು ಮಾಡಿ, ನಿನ್ನ ಮೇಲೆ ಮನಸ್ಸು ಮಾಡಿ ಹಾಗೆ ಕೈ ಬಿಟ್ಟಿರುವನೇ ಆ ಜಮೀನ್ದಾರ. ಹಾಗಿದ್ದರೆ ಹೇಳೀಗ, ಈಗಲೇ ಹೋಗಿ ಅವನನ್ನು ಕರೆದು ತಂದು ನಿನ್ನ ಪವಿತ್ರವಾದ ಕೊರಳಿಗೆ ತಾಳಿ ಕಟ್ಟಿಸೇ ಬಿಡ್ತೀನಿ.
ಅವರು ನನ್ನನ್ನು ಗಾಂಧರ್ವ ರೀತಿಯಲ್ಲಿ ನನ್ನ ಕೊರಳಿಗೆ ತಾಳಿ ಕಟ್ಟಿದ್ದಾರೆ ಎಂದು ನನ್ನ ಕೊರಳಿಗೆ ತಾಳಿ ಕಟ್ಟಿದ್ರು ಅಂತ ನನ್ನನ್ನು ಮುಟ್ಟಿದ್ದೆ ನಿಜ ವಿನಃ ಇದುವರೆಗೂ ಅವರು ನನ್ನನ್ನು ಮಡದಿ ಅಂತ ಒಂದು ಸಾರಿನೂ ನನ್ನನ್ನು ನೋಡೋದಕ್ಕೆ ಬಂದಿಲ್ಲಪ್ಪ. ಇದಕ್ಕೆಲ್ಲ ಕಾರಣ ಹಾಳಾದ ಈ ಬಡತನ ತಮ್ಮ, ಈ ಬಡತನ.
ಅಳಬೇಡಮ್ಮ, ಅಳಬೇಡ. ನಿನಗೆ ಮೋಸ ಮಾಡಿ ತಾಳಿ ಕಟ್ಟಿದ ಜಮೀನ್ದಾರ ರಾಜವರ್ಮನು, ರವಿವರ್ಮನು, ಇಲ್ಲ ಶ್ರೀರಾಮಚಂದ್ರನು? ಹೇಳೀಗ ಈ ಮೂವರಲ್ಲಿ ನಿನ್ನ ಕೊರಳಿಗೆ ತಾಳಿ ಕಟ್ಟಿದ ಪುಂಡನನ್ನು ಹೆರಮುಡಿ ಕಟ್ಟಿ ಹೊತ್ತು ತಂದು ಈ ಸತಿಯೇ ನನ್ನ ಸಂಸಾರದ ಜ್ಯೋತಿ ಎಂದು ನಿನ್ನ ಕೈ ಹಿಡಿಸದಿದ್ದರೆ ನಾ ನಿನ್ನ ಸೋದರ ಬೀರನೇ ಅಲ್ಲ. ಇದು ನಿನ್ನ ಪಾದದ ಆಣೆಯಾಗಿಯೋ ಸತ್ಯ.
ತಮ್ಮ, ಅವರೇ ತಮ್ಮ, ಬಡವರ ದೇವರು ಎನಿಸಿಕೊಂಡಿರುವ ಶ್ರೀರಾಮಚಂದ್ರ.
ಅಕ್ಕ, ಹತ್ತೂರು ಜನರಿಗೆ ಒಡೆಯನಾಗಿ ಧರ್ಮ ತುಂಬಿದ ಮನೆಗೆ ದೇವರು ಎನಿಸಿಕೊಂಡಿರುವ ಶ್ರೀರಾಮಚಂದ್ರರು ಇಂಥ ಚಾಂಡಾಲ ಕೆಲಸ ಮಾಡಿದರೆ ಛೇ ಛೇ. ಸತ್ಯ ನುಡಿಯುವ ಸರ್ದಾರರ ಸುಳ್ಳಿನ ಜಾಗಟಿ ಬಾರಿಸಿ ನುಡಿ ಮುತ್ತಿನ ಒಳಗರೆದರೆ ಆಯ್ತಮ್ಮ, ಆಯ್ತು. ಯಾವ ಬಲ್ಲಿದ ಜಮೀನ್ದಾರನೇ ಆಗಲಿ ತಪ್ಪು ಮಾಡಿದ ವ್ಯಕ್ತಿಯನ್ನು ಮುಕ್ತಿ ಮಂದಿರದಲ್ಲಿ ನಿಲ್ಲಿಸಿ ನ್ಯಾಯ ದೊರಕಿಸಿಕೊಡುವುದೇ ನನ್ನ ಮಾತಿನ ಗುರಿ. ನಾನಿನ್ನು ಬರುತ್ತೇನಮ್ಮ.
ಶಬ್ಬಾಸ್ ಬೀರ, ಶಬ್ಬಾಸ್. ಮುಕ್ತಿ ಮಂದಿರದಲ್ಲಿ ನಿಲ್ಲಿಸಿ ನ್ಯಾಯ ದೊರಕಿಸಿಕೊಡುವುದು ಈ ನಿನ್ನ ಮಾತಿನಿಂದ ಸಾಧ್ಯವಿಲ್ಲ. ಬದಲಾಗಿ ನನ್ನಲ್ಲಿ ಶಾಶ್ವತವಾಗಿ ಉಳಿದಿರುವ ಈ ನಿನ್ನಕ್ಕನ ಪ್ರೀತಿಯಿಂದ ಮಾತ್ರ ಸಾಧ್ಯ.
ಧನಿಕರೇ, ಬನ್ನಿರಿ.
ಹೇಳಿ, ಎದ್ದೇಳಿ, ಈ ನಿಮ್ಮ ನಿರ್ಧಾರದ ಛಲ ಪೂರೈಸಲಿ. ಬೀರ, ವೇಳೆ ಗತಿಸಿತು ಅಂತ ನಿಮ್ಗೆಲ್ಲ ಚಿಂತೆನಾ? ಹಡೆದ ತಂದೆ ನನ್ನಿಂದ ದೂರಾದರು ಎಂಬ ಕಾರಣಕ್ಕಾಗಿ ನಾನು ಈ ಕಾರ್ಯವನ್ನ ಇಲ್ಲಿಗೆ ನಿಲ್ಲಿಸಿದ್ದೆ. ಹಾ ಬೀರ, ಈ ನಿನ್ನ ಅಕ್ಕ ಧರ್ಮ ತುಂಬಿದ ನನ್ನ ಮನೆಗೆ ನನ್ನ ಮಡದಿಯಾಗಿ ಮನೆ ತುಂಬಿದ್ದಾಳೆ. ಅದಕ್ಕಾಗಿ ಅವಳನ್ನ ಕರೆದುಕೊಂಡು ಹೋಗಲು ಬಂದಿದ್ದೇನೆ.
ಧನಿಕರೇ, ನಿಮ್ಮ ಯೋಗ್ಯತೆಗೆ ತಕ್ಕಂತೆ ನಾವಿರದಿದ್ದರು ನಮ್ಮೊಂದಿಗೆ ನೆಂಟಸ್ತಿಕೆ ಬೆಳೆಸ್ತಿದ್ದೀರಲ್ಲ, ನಿಮಗೆ ದೇವರೆನ್ನಲು ದೇವ ಮಾನವರೆನ್ನಲು.
ಬೀರ, ಬರೀ ಮಾನವರೆಂದರೆ ಅಷ್ಟೇ ಸಾಕು. ಶಾಂತ, ನಿನ್ನ ಕಣ್ಣಲ್ಲಿ ನೀರೇಕೆ ಶಾಂತ?
ನಮ್ಮಲ್ಲಿ ನಿಮ್ಮ ಅಂತಸ್ತಿಗೆ ತಕ್ಕಂತೆ ಒಡವೆ, ವಸ್ತ್ರ, ಅದು ಯಾವುದೂ ಇಲ್ಲ.
ಗಂಡನ ಮನೆಗೆ ಬರುವಾಗ ಏನು ತರೋದು ಅಂತ ನಿನಗೆ ಚಿಂತೆನಾ? ಹುಚ್ಚಿ, ಬೆಳ್ಳಿ ಬಂಗಾರ ಪೀತಾಂಬರ ಸೀರೆಗಿಂತ ನಿನ್ನ ಗುಣವೇ ನಿನ್ನಲ್ಲಿ ಶೃಂಗಾರವಾಗಿರುವಾಗ ಆ ಒಡವೆಗೆ ನಿನ್ನ ಚಿಂತೆ? ಮುತ್ತು ರತ್ನಗಳಂತೆ ಸದಾ ನಿನ್ನ ರೂಪವೇ ನಿನ್ನಲ್ಲಿ ಪರಿಶೋಭಿಸುತ್ತಿರುವಾಗ ನೀನದರ ಚಿಂತೆ ಮಾಡಬಾರದು ಶಾಂತ, ಮಾಡಬಾರದು.
ನಾನು ನಿಮ್ಮನ್ನು ಒಂದು ಮಾತು ಕೇಳ್ತೀನಿ, ಅದನ್ನ ನೆಚ್ಕೊಳ್ತೀರಾ ನೀವು?
ಶಾಂತ, ಅದೇನೆಂಬುದು ಸಂಕೋಚವಿಲ್ಲದೆ ಕೇಳು ಶಾಂತ.
ನೋಡಿ, ಯಾವಾಗ ಬಡತನದಲ್ಲಿ ನಕ್ಕು ಸೋತ ಈ ಹೆಣ್ಣಿಗೆ ಬೆನ್ನಿಗೆ ಬಿದ್ದ ತಮ್ಮನೆಂಬ ಒಂದು ರತ್ನ, ಆ ರತ್ನವನ್ನು ಇದುವರೆಗೂ ನನ್ನ ಪಕ್ಕದಲ್ಲಿ ಇಟ್ಟುಕೊಂಡು ಹಕ್ಕಿ ಹಾಗೆ ಜೋಪಾನ ಮಾಡ್ಕೊಂಡು ಬಂದಿದ್ದೇನೆ. ನನ್ನ ತಮ್ಮನಿಗೆ ತಂದೆ ತಾಯಿ ಅಂದ್ರೂ ನಾನೇ, ಅಕ್ಕನೆಂದ್ರೂ ನಾನೇ. ಅದಕ್ಕೋಸ್ಕರ ಈ ನನ್ನ ತವರ ಮನೆ ಮಾಣಿಕ್ಯವನ್ನು ನಿಮ್ಮ ಮನೆಗೆ ಕರೆದುಕೊಂಡು ಬರಬೇಕೆಂಬುದೇ ನನ್ನ ಆಸೆ. ಇದಕ್ಕೆ ದಯವಿಟ್ಟು ಇಲ್ಲ
ಎದ್ದೇಳು ಶಾಂತ, ಎದ್ದೇಳು. ಬುದ್ಧಿ ಶೂನ್ಯಳಾಗಿ ಬಡಬಡಿಸುವ ನೀನು ಭ್ರಮೆಯೆಂಬ ನಿದ್ರೆಯಿಂದ ಮೊದಲು ನೀನೆಚ್ಚರ. ಅಚ್ಚರಿಯಾಗುವಂತಹ ಕೆಚ್ಚದ ಹಿಂದೆ ನೀನಿರುವಾಗ ರೊಚ್ಚಿನಿಂದ ಹೊಡೆದಾಡುವ ಈ ನಿನ್ನ ತಮ್ಮ ಬೀರ ನನ್ನ ವರ್ಚಸ್ಸಿಗೆ ತಕ್ಕಂತಹ ಹುಲಿ. ಇಂದಿನಿಂದ ಈ ಹುಲಿ ನಿನ್ನ ತವರಿನ ಕಾಣಿಕೆಯಾಗಿ ನನ್ನ ಮನೆ ಸೇರಲೇಬೇಕು. ಇಂದಿನಿಂದ ಇವನೇ ನನ್ನ ಅಂಗರಕ್ಷಕ. ಹಾಗಂತ ಈಗಾಗಲೇ ಇವನಿಗೆ ಶೃಂಗರಿಸಿದ ಬಟ್ಟೆಗಳನ್ನು ತೆಗೆದುಕೊಂಡು ಬಂದಿದ್ದೇನೆ. ಬೀರ, ತೆಗೆದುಕೊಳ್ಳಿ ಬಟ್ಟೆಗಳನ್ನು, ಬೇಗನೆ ಡ್ರೆಸ್ ಅನ್ನು ಹಾಕಿಕೊಂಡು ರೆಡಿಯಾಗಿ ಬಾರಪ್ಪ.
ಆಯ್ತು ಮಾಮ.
ಸ್ವಾಮಿ, ನಿಮ್ಮ ಪ್ರತಿಯೊಂದು ನುಡಿಯಲ್ಲೂ ದೇವರು ನಿಜವಾಗ್ಲೂ ನಿಜವಾಗ್ಲೂ ನೀವೇ ನನ್ನ ಪಾಲಿನ ದೇವರು.
ಹುಚ್ಚಿ, ಯಾರವರು ಬಡವರು ನಿತ್ಯ ನ್ಯಾಯ ತಲೆ ಮೇಲೆ ಕಾಲಿಟ್ಟು ಅನ್ಯಾಯವನ್ನು ಉಸಿರೆಂದು ಖುಷಿಯಾಗಿ ಹೇಳುವ ಆ ಹೇಸುಗಳೆಲ್ಲ ಬಡವರು. ದಾನ ಧರ್ಮ ಮಾಡದೆ ಕರ್ಮದ ಹೆಗಲೇರಿ ಕಳ್ಳ ಕದೀಮರಾಗಿ ಬಾಳ್ವೆ ಮಾಡುವವರೆಲ್ಲ ಬಡವರು. ಈ ನಾಡಿನ ಹೆಣ್ಣುಗಳೆಲ್ಲ ಜಗದ ಕಣ್ಣೆಂಬುದನ್ನು ಮರೆತು ಅನ್ನ ಹಾಕಿದ ಮನೆಗೆ ಕಣ್ಣು ಹಾಕಿ ಆ ಹೆಣ್ಣಿನ ಜೀವನವನ್ನು ಹಿಂಡಿದ ಭಂಡರೆಲ್ಲ ಬಡವರು ಶಾಂತ ಬಡವರು.
ತಂದೆ ತಾಯಿಗಳೇ ದೇವರೆಂಬುದನ್ನು ಮರೆತು ಹಂದಿಯಾಗಿ ಮನೆ ಸೇರಿ ಮುತ್ತಿಟ್ಟ ಮೋಹಿನಿಯೇ ನನ್ನ ದೇವರೆಂದು ಹೇಳುವ ಆ ಕತ್ತೆಗಳೆಲ್ಲ ಬಡವರು ಶಾಂತ, ಕತ್ತೆಗಳೆಲ್ಲ ಬಡವರು. ಬಡ್ಡಿ ಸಾಲ ದೊಡ್ಡಸ್ತಿಕೆಯಲ್ಲಿ ಮೆರೆದು ಗುಡ್ಡದ ಆಕಾರವಾಗಿ ಹಣ ಗಳಿಸಿಕೊಂಡು ಸತ್ಯ ನಿಯತ್ತನ್ನೇ ಮರೆತ ಆ ದೊಡ್ಡ ರಾಜರು ಇವರಮಲ್ಲ ಬಡವರು ಶಾಂತ, ಬಡವರು. ಆದರೆ ಶಾಂತ, ನೀನು ನಿನ್ನ ನಿತ್ಯ ಗುಣಶೀಲರತ್ನದಿಂದ ಪರಿಶೋಧಿಸುತ್ತಿರುವಾಗ ನೀನು ಬಡವಳಲ್ಲ ಶಾಂತ, ಬಡವಳಲ್ಲ, ನಿಜವಾಗಿಯೂ ನೀನೇ ಶ್ರೀಮಂತಳು.
ಏನ್ರಿ ನೀವು? ಸಾಕು, ಸಾಕು.
ಹಾಗಂತ ನಿನ್ನ ನುಡಿಕಂಠದಿಂದ ಒಂದು ಪ್ರೇಮ ಗೀತೆಯನ್ನಾದ್ರೂ ಹಾಡಿ.